ಶಾಸಕಿ ಆಗ ಆದಾಗ ಅಂದ್ರೆ ಮೊದಲನೇ ವರ್ಷದಲ್ಲಿ ಈ ಮಾತು ಹೇಳಿದ್ದೆ. ಸೊ ಅಷ್ಟು ನನಗೆ ಈ ಒಂದು ಸಂಬಂಧ ಗಣಪತಿ ಗಣಪತಿ ಜೊತೆ. ಆದ್ರೆ ಇವತ್ತು ಆ, ನನಗೆ ಗೊತ್ತು ಸಾಕಷ್ಟು ಆ, ಪ್ರಶ್ನೆಗಳಿದೆ, ಅದು ನನ್ನ ವಿಚಾರದಲ್ಲಿ ಕುತೂಹಲಗಳು ಇದೆ. ಇವತ್ತು ನಾನು ಕೇಸರಿ ಶಾಲ್ ಹಾಕೊಂಡು ಬಂದಿದ್ದೀನಿ, ನನ್ನ ಜೊತೆ ನನ್ನ ಸುಮಾರು ಜನ ಕಾರ್ಯಕರ್ತರು ಬಂದಿದ್ದಾರೆ. ಏನು ನಾನು ನದಿ ಅಂದ್ರೆ ಕಾಂಗ್ರೆಸ್, ದಡ ಅಂದ್ರೆ ಬಿಜೆಪಿನ ಅಂತ. ಸೊ ನಾನು ಇಲ್ಲಿ ಬಂದಿರೋದು ಗಣಪತಿಗೋಸ್ಕರ, ನಾನು ಇಲ್ಲಿ ಬಂದಿರೋದು ನಾನು ಇಲ್ಲಿ ಬಂದಿರೋದು ನನ್ನ ಧರ್ಮಕ್ಕೋಸ್ಕರ. ಯಾಕಂದ್ರೆ ನಾವೆಲ್ಲ ನಾವು ಹುಟ್ಟಿದಾಗ ನಮಗೆ ಯಾರಿಗೂ ಗೊತ್ತಿರೋದಿಲ್ಲ, ನಾವ್ ಈ ಒಂದು ಜಾತಿಯಲ್ಲಿ ಹುಡ್ತೀವಿ, ಈ ಒಂದು ಧರ್ಮದಲ್ಲಿ ಹುಡ್ತೀವಿ, ಅಥವಾ ಹೆಣ್ಣಾಗಿ ಹುಡ್ತೀವಿ, ಗಂಡಾಗ್ ಹುಡ್ತೀವಿ ಅಂತ ನಮಗೆ ಗೊತ್ತಿಲ್ಲ. ಆದ್ರೆ ನಮಗೆ ದೇವ್ರು ಇಲ್ಲಿ ಕಳಿಸ್ಕೊಟ್ಟಿದ್ದಾನೆ. ನನಗೆ ಇವತ್ತು ಹಿಂದೂ ಆಗಿ, ದಲಿತೆ ಆಗಿ, ಮಹಿಳೆ ಆಗಿ ಇವನ್ ಹುಟ್ಸಿದಾನೆ, mudigereli ಹುಟ್ಸಿದಾನೆ ಅಲ್ವಾ? ಸೊ ಅದಾಗಿ ನಾನು ಹುಟ್ಟಿರೋದ್ರಿಂದ ನಾನು ಆ ಒಂದು ಅಸ್ತಿತ್ವದಿಂದ ನಾನು ಇವತ್ತು ಇಲ್ಲಿ ಬಂದಿದ್ದೀನಿ. ಸೊ ನಾನು ಯಾವುದೇ ನಾನು ಇವತ್ತು ಶಾಸಕಿ ಪಕ್ಷ ಪ್ರತಿನಿಧಿಸೋದು ಆಮೇಲೆ, ಫಸ್ಟು ನಾನು ಜವಾಬ್ದಾರಿ ಸ್ಥಾನದಲ್ಲಿ ಇವತ್ತು ಕಾರ್ಯಾಧ್ಯಕ್ಷ ಆಗಿ ನಾನು ನಿಮ್ ಮುಂದೆ ಬಂದಿದ್ದೀನಿ. ಸೊ ಯಾರಿಗೂ ಈ ಪ್ರಶ್ನೆ ಮೂಡ್ ಬರಬಾರ್ದು, ಯಾವ ಪಕ್ಷದವರಿಗೂ ಮೂಡ್ ಬರಬಾರ್ದು. ನಾಳೆ ನಾನು bjp ಬರ್ತೀನೋ, ಕಾಂಗ್ರೆಸ್ ಅಲ್ಲಿ ಉಳಿತೀನೋ, ಅಥವಾ ಎಸ್ ಡಿ ಪಿ ಐಗೆ ಹೋಗ್ತೀನೋ, ಅಥವಾ bsp ಗೆ ಹೋಗ್ತೀನೋ, ಆ ಪ್ರಶ್ನೆಗೆ ಉತ್ತರ ಇನ್ ಮೂರು ವರ್ಷ ಕಾಯೋಣ, ಅದಾದ್ಮೇಲೆ ನೋಡೋಣ. ಬಟ್ ಆದ್ರೆ ಇವತ್ತು ನಾನು ಕಾಂಗ್ರೆಸ್ ಪಕ್ಷದ ಶಾಸಕಿಯಾಗಿ ಇವತ್ತು ನಾನು ಇಲ್ಲಿ ನಿಂತಿದ್ದೇನೆ. ಸೊ ಅದನ್ನ ನಾನು ಗುರ್ತಿಸ್ಕೊಳ್ಳೇಬೇಕಾಗತ್ತೆ. ಬಟ್ ಎಷ್ಟು ನಾನು ಕಾಂಗ್ರೆಸ್ ಪಕ್ಷದ ಶಾಸಕಿ, ಅದ್ರ ಜೊತೆ ನನಗೆ ಸಾಕಷ್ಟು ಅಸ್ತಿತ್ವಗಳು ಕೂಡ ಇದೆ. ಅದನ್ನೆಲ್ಲ ಸೇರ್ಕೊಂಡು ನಾನು ಇವತ್ತು nayanamotamma ಆಗಿದ್ದೀನಿ. ನಾನು ಆ, ಒಂದು ವಿಚಾರ ಪ್ರಸ್ತಾಪ ಮಾಡ್ಲಿಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ಆ, ಇಲ್ಲಿ ಸಾಕಷ್ಟು ವಿಚಾರಗಳು ಆ, ಮಾತಾಡ್ತಾ ಇದ್ದಾರೆ. ಪುಟ್ಟಣ್ಣ ಮಾತ್ರ ಈ ಕಾರ್ಯಕ್ರಮ ಅಥವಾ ಈ ಸೊ ನಿಮಗೆಲ್ಲರಿಗೂ ಸರಿ ಅನ್ಸಿದ್ರೆ ನಾನು ಖಂಡಿತ ಅದನ್ನ ಮಾಡ್ಲಿಕ್ಕೆ ನಾನು ಮುಂದೆ ಇದ್ದೀನಿ, ನಾನು ಮಾತು ಕೊಡ್ತೀನಿ, ಎಲ್ಲರ ಮುಂದೆ ಮಾತು ಕೊಡ್ತೀನಿ. ಯಾಕಂದ್ರೆ ನನ್ನ ಆಸೆ ಇರೋದು ಯಾ ಈ ಗಣಪತಿ ಎಲ್ಲರಿಗೂ ಸೇರ್ಬೇಕು ಅಂತ, ಎಲ್ಲರನ್ನೂ ನಾವು ಜೊತೆಯಾಗಿ ಕರ್ಕೊಂಡು ಹೋಗ್ಬೇಕು ಅಂತ. ಮತ್ತೆ ನಾನು ನಿಮಗೆ ಧನ್ಯವಾದಗಳನ್ನ ಸಲ್ಲಿಸ್ಲಿಕ್ಕೆ ಬಯಸ್ತೀನಿ. ಯಾಕಂದ್ರೆ ಇವತ್ತು ನೀವೇನು ಆಮ್, ಧ್ವಜಸ್ತಂಭ ಅಲ್ವಾ, ಏನ್ ಹೇಳಿದ್ದು, ಧ್ವಜಸ್ತಂಭನ ಇವತ್ತು ಗುದ್ಲಿ ಪೂಜೆ ಮಾಡ್ಬೇಕು ಅಂತ ಇದ್ರಿ, ಬಟ್ ಆದ್ರೆ ಕಾನೂನಿನ ಚೌಕಟ್ಟಲ್ಲಿ ಮಾಡ್ಬೇಕು ಅಂತ ಏನು ಒಂದು ವಿಚಾರ ಮಾಡಿದೀರಾ, ಅದಕ್ಕೆ ನಾನು ನಿಮಗೆ ಧನ್ಯವಾದಗಳನ್ನ, ಅಭಿನಂದನೆಗಳನ್ನ ಸಲ್ಲಿಸ್ತೀನಿ. ಯಾಕಂದ್ರೆ ಅದೇ ರೀತಿ ಆ, ಇತ್ತೀಚಿನ ದಿನಗಳಲ್ಲಿ ನಾವು ಆ, ಸರಿಯಾದ ಸಂಪ್ರದಾಯ ಪದ್ಧತಿನ ನಾವು ಸೃಷ್ಟಿ ಮಾಡಬೇಕು. ಎಲ್ಲದೂ ಯಾವುದೇ ಪಕ್ಷ ಆಗಿರಲಿ, ಯಾವುದೇ ನಾವು ಯಾವುದೇ ಇದರಲ್ಲಿ ಗುರುತಿಸ್ಕೊಂಡಿದ್ರೇನು ಕಾನೂನಿನ ಚೌಕಟ್ಟಿನಲ್ಲಿ ಮಾಡಲಿಕ್ಕೆ ನಾನು ಅಟ್ಲೀಸ್ಟ್ ಜವಾಬ್ದಾರಿ ಸ್ಥಾನದಲ್ಲಿದ್ದಾಗ ಅದಕ್ಕೆಲ್ಲದಕ್ಕೂ ನಾನು ಅನುಕೂಲ ಮಾಡಿಕೊಡ್ತೀನಿ. ಯಾವ ರೀತಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸ್ಟ್ಯಾಚ್ಯೂ ಸ್ಟ್ಯಾಚ್ಯೂ ಅಥವಾ ಪುತ್ಳಿ ನಿರ್ಮಾಣ ಆಗಬೇಕು ಅಂತ ಸ ಸ್ವಲ್ಪ ಸಾರ್ವಜನಿಕರ ಇಚ್ಛೆ ಇದೆ, ಅದನ್ನು ಕೂಡ ಮಾಡಬೇಕು ಅಂತ ಒಂದು ಆಸೆ ಇತ್ತು. ಆದರೆ ಅದಕ್ಕೂ ಕೂಡ ನಮಗೆ ಕಾನೂನಿನ ಇದರಲ್ಲಿ ನಮಗೆ ಪರ್ಮಿಷನ್ ಸಿಕ್ಕಿಲ್ಲ. ಅದೇ ರೀತಿ ಎಲ್ಲದಕ್ಕೂ ಹಂತ ಹಂತದಲ್ಲಿ ಖಂಡಿತ ಎಲ್ಲ ವಿಚಾರಗಳಲ್ಲೂ ನಾನು ಎಲ್ಲರ ಜೊತೆ ಇರ್ತೀನಿ. ನಾನು ಶಾಸಕಿಯಾಗಿ ಯಾವುದು ಪಕ್ಷ ಭೇದ ಯಾವತ್ತೂ ಮಾಡಿಲ್ಲ. ಎಲ್ಲ ರೀತಿಯಲ್ಲಿ ಪ್ರತಿಯೊಂದು ಒಂದು ಹಿಂದೂ ಸಾರ್ವಜನಿಕ ಗಣಪತಿ ಆಗಲಿ ಅಥವಾ ಇನ್ನೊಂದು ಧರ್ಮದ ಕಾರ್ಯಕ್ರಮ ಆಗಲಿ, ಅದರಲ್ಲೂ ಇಷ್ಟೇ ಮಟ್ಟಕ್ಕೆ ನಾನು ಭಾಗಿಯಾಗಿ ಇಷ್ಟೇ ಮಟ್ಟಕ್ಕೆ ಎಲ್ಲರಿಗೂ ಸಹಕಾರ ಕೊಡ್ತೀನಿ ಅಂತ ಹೇಳ್ತಾ ಮತ್ತೊಮ್ಮೆ ಗಣಪತಿಯ ಆಶೀರ್ವಾದ ನಾನು ಎಲ್ಲರ ಮೇಲೆ ಇರಲಿ. ಮತ್ತೆ ನಾನು pramodmutalik ಸರ್ ಬಗ್ಗೆ ಒಂದು ಮಾತು ಹೇಳಲೇಬೇಕಾಗುತ್ತೆ. ಯಾಕಂದರೆ ಸುಮಾರು ವರ್ಷದ ಹಿಂದೆ ಇಲ್ಲಿ ಘರ್ಷಣೆ ಆದಾಗ ನಾವು ಜಿಲ್ಲೆಗೆ ಮಾ ಬರಬಾರ್ದು ಅಂತ ನಮ್ಮ ತಾಯಿ ಮಾತಾಡಿದ್ರು. ಆದರೆ ಇವತ್ತು ಶಾಸಕಿಯಾಗಿ ನಾನು ಅವರಿಗೆ ಸ್ವಾಗತ ಮಾಡಿದ್ದೇನೆ. ಆ ಅದಕ್ಕೆ ನಾನು ಒಂದು ವಿಚಾರ ಹೇಳ್ತೀನಿ. ನನಗನ್ಸುತ್ತೆ ನನಗನ್ಸುತ್ತೆ ನನ್ನ ಭವಿಷ್ಯ ಹಾಗಾದ್ರೆ ತುಂಬಾ ಚೆನ್ನಾಗಿದೆ ಅಂತ. ನಿಮ್ಮೆಲ್ಲರ ನಿಮ್ಮೆಲ್ಲರ ಸಹಕಾರ ನನಗೆ ಮುಂದಿನ ದಿನಗಳಲ್ಲಿ ಸಿಗುತ್ತೆ ಅಂತ. ಯಾಕಂದ್ರೆ ಅದು ನನ್ನಲ್ಲಿರುವ ವಿಶಾಲ ಮನೋಭಾವನೆ ಅಂತ ನಾನು ಅನ್ಕೊಂತೀನಿ. ನಾನು ರಾಜಕೀಯ ಮಾಡಲಿಕ್ಕೆ ಬಂದಿರಬಹುದು, ಆದರೆ ಆ ರಾಜಕೀಯನ ವಿಭಿನ್ನವಾಗಿ ಮಾಡ್ತೀನಿ ಅಂತ ನನಗೆ ಆ ದೇವರ ಆಶೀರ್ವಾದ, ಈ ಗಣಪತಿಯ ಆಶೀರ್ವಾದ ಇದೆ ಅಂತ ನಾನು ಪ್ರತಿ ವರ್ಷ ನಾನು ಆ ದೇ ದೇವರನ್ನ ಗಣಪತಿಯನ್ನ ಪ್ರಾರ್ಥನೆ ಮಾಡೋದು ಏನು ಅಂದರೆ, ನಮ್ಮ ಕ್ಷೇತ್ರದ ಜನರಿಗೆ ಒಳ್ಳೇದಾಗ್ಲಿ, ಒಳ್ಳೆ ಮಳೆ ಬೆಳೆ ಅಭಿವೃದ್ಧಿ, ಜನರ ಆರೋಗ್ಯ ಆ ಗಣಪತಿ ಸದಾಕಾಲ ಕಾಪಾಡಲಿ ಅಂತ ಹೇಳ್ತಾ ನನ್ನ ಮಾತಿಗೆ ವಿರಾಮವನ್ನು ಹೇಳ್ತೀನಿ. ಧನ್ಯವಾದಗಳು. ಮತ್ತೊಮ್ಮೆ ಗಣಪತಿ ಬಪ್ಪ.